ರೀ, ಎಷ್ಟ್ ತಿಕ್ತಾ ಇದ್ದೀರಾ ಇದು ಏನ?
ಓ ಇದು ಮಾಡ್ತೆ.
ಹಾ, ಸಂಡೇ ಇವತ್ತೆಲ್ಲ ಇದು ಮಾಡ್ಕೊ ತಿಕ್ಕೋತ್ ಕೂತಿದ್ದೀರಾ? ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಆರೆಂಜ್ ಹಾಕೊಂಡು ರೆಡಿ ಆಗಿದ್ದೀವಿ. ಕೇಸರಿ ಬಣ್ಣ ಇವತ್ತ ಇವತ್ತ ನಾಲ್ಕನೇ ದಿನ. ಹೆಂಗ ಮೂರು ದಿನ ಹೋಯ್ತು ಗೊತ್ತಾಗ್ಲಿಲ್ಲ. ಮತ್ತೆ welcome back to my YouTube channel SANGALI'S ENTERTAINMENT channel ಒಳಗೆ ನೀವು ಎಲ್ಲರೂ ಶಾರ್ಟ್ಸ್ ನೋಡ್ರಿ. ಮತ್ತೆ ಇವತ್ತ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಗಡಿಬಿಡಿ ಮಾಡ್ಕೋತ ನಾ ಏನ್ ಮಾಡಾಕಿದ್ದೀನಿ ನೋಡ್ರಿ. ಮತ್ತೆ ಯಾರು ಬರ್ತಾರ ಏನೇನು, ಇವತ್ತು ಯಾವ ವಾರ ಗೊತ್ತಾ? ಇವತ್ತು ರಜೆ ದಿನ, ಇವತ್ತು ಭಾನುವಾರ. ನಮ್ಮ ಮನೆ ಒಳಗೆ ಭಾಳ ಅಂದ್ರೆ ಭಾಳ ಕೆಲಸ. ನಾನ್ ಬೆಳಿಗ್ಗೆ ಎದ್ದ ಕೂಡಲೇ ಚಪಾ ಇದು ಕೆಂಪು ಪಲ್ಯ ಅನ್ನ ಎಲ್ಲ ರೆಡಿ ಮಾಡಿದ್ದೀನಿ. ಚಪಾತಿ ಅದಾವ. ನಮ್ಮ ಮನೆಯವ್ರು ಮೊದಲೇ ತಿಂಡಿ ಕೊಟ್ಬಿಡ್ತೀನಿ. ಭಾಳ ಕೆಲಸ ಮಾಡಿದಾರ ಅವ್ರು ಅವಾಗಿಂದ. ಎಲ್ಲ ನಳ ನೋವು ಬರ್ತದ ಅವ್ರು ಮಾಡಿ ಮಾಡಿ ಮಾಡಿ. ಅಷ್ಟೊಂದೆಲ್ಲ ಕಂಪೌಂಡ್ ಎಲ್ಲ ತೊಳೆದಾಯ್ತು. ಕೆಲಸ ಮುಗಿಸ್ಕೊಳ್ಳೋಣ ಇವತ್ತು. ನನಗೆ ಇವತ್ತ ಶಾರ್ಟ್ಸು ಎಲ್ಲ ಭಾಳಷ್ಟು ಮಾಡಿರೋದವ, ಅದ್ರೊಳಗೆ ನಾ ಬ್ಯೂಸಿ ಅದೇನಿ. ಮತ್ತು ಮೊದ್ ಮತ್ತೊಂದು ದೊಡ್ಡ ಕೆಲಸ ಅಂದ್ರೆ ಚೌಳಿಕಾಯಿ ಕ್ಲೀನ್ ಮಾಡೋದದ. ಯಾಕಂದ್ರೆ ನನ್ನ ಚಿನ್ನೋಗ ಗೊತ್ತೈತಿ, ಅವರ ತೊಗೊಂಬರ್ತಾರ ಅಂದ್ಮೇಲೆ ಬೇರೆದವ್ರ ಥರ ಅಲ್ಲ ಅವ್ರ. ಅವ್ರು ತೊಗೊಂಬಂದಿದ್ದು ಅವ್ರಿಗೆ ಅದು ಮಾಡ್ಕೊಡ್ಬೇಕು. ಅದೇನ್ ಮಾಡಿದ್ವಿ, ಅದು ಚೌಳಿಕಾಯಿ ತಂದಿದ್ದೆ, ನೀವು ಮಾಡೇ ಕೊಟ್ಟಿಲ್ಲಲ್ಲ ಅಂತ ಹೇಳಿ ಅವ್ರು ಕರೆಕ್ಟ್ ನೆನಪು ಇರ್ತದ. ಮತ್ತು ಅವ್ರು ಮಾಡೋದು ಸರಿ ಅದ, ಯಾಕಂದ್ರೆ ತೊಗೊಂಬಂದಿರ್ತಾರ ಅಂದ್ಮೇಲೆ ಮಾಡಿ ಕೊಡ್ಬೇಕಲ್ಲ ನಾವು. ಅದಕ್ಕಾಗಿ ನಾ ಆಮೇಲೆ ಅದನ್ನು ಸ್ವಲ್ಪ ಕೆಲಸ ಮಾಡ್ಕೊಳಕಿದ್ದೀನಿ. ಮತ್ತೆ ತಿಂಡಿ ಮಾಡ್ಕೋತೀನಿ, ಮತ್ತೆ ಮಕ್ಳಿಗೂ ತಿಂಡಿ ಎಲ್ಲರಿಗೂ ಕೊಡ್ತೀನಿ. ಕ್ಲಾಕ್ ಆಯಿತು, ಐದು ಗಂಟೆಗೆ ಎದ್ದಿದ್ದೀನಿ ನಾನು. ಐದು ಗಂಟೆಯಿಂದ ಕೆಲಸ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಡಿಟಿಂಗ್ ಮಾಡಿಕೊಂಡೆ, ಪಲ್ಯ ಪಲ್ಯ ಕ್ಲೀನ್ ಮಾಡಿ ಮಾಡಿಕೊಂಡೆ ಎಲ್ಲ. ಸ್ವಲ್ಪ ಇನ್ನೂ ಕೆಲಸಗಳು ಭಾಳ. ಇವತ್ತು ಸಂಡೇ ಬೇರೆ. ಬೆಳಿಗ್ಗೆ ಎದ್ದು ನೋಡಿ ಇಲ್ಲಿ ಬರ್ಕೋತ ಕೂತಾಳೆ. ನೋಡಿ, ಟೈಮ್ ಎಂಟು ಗಂಟೆ ಆಗ್ಲಿಕ್ಕೆ ಬಂತು. ನಂದು ಈಗ ಲಾಗ್ ನಾನು ಬಿಟ್ಟೆ. ಎಷ್ಟು ಗಡ್ಬಡಿ ಗಡ್ಬಡಿ ಆಗ್ತಾ ಇದೆ, ಹೆಂಗೆ ಟೈಮ್ ಹೋಗ್ತಾ ಇದೆ ನಂಗೆ ಗೊತ್ತಾಗ್ತಾ ಇಲ್ಲ ಈ ಗರ್ಭದೊಳಗೆ. ರೀ, ಎಷ್ಟು ತಿಕ್ತಾ ಇದ್ದೀರಾ ಇದು ಏನ?
ಓ ಇದು ಮಾಡ್ತೆ.
ಹಾ, ಸಂಡೇ ಇವತ್ತೆಲ್ಲ ಇದು ಮಾಡ್ಕೊ ತಿಕ್ಕೋತ್ ಕೂತಿದ್ದೀರಾ?
ಹ್ಞೂ, ಇದೆಲ್ಲ ಮಾಡ್ತಾರೆ.
ಹಾ, ಅದಕ್ಕೂ ಮಾಡ್ತಾರಲ್ಲ ಮತ್ತೆ ಇಬ್ರು ಸೇರಿ ಎಷ್ಟು ನೀಟಾಗಿ ಎಲ್ಲ ನೀಟ್. ಹಾ, ನೀವು ಮಾಡೋದಿಲ್ಲ, ಆಕೆ ನೋಡಿ ನೋಡಿ ಮಾಡ್ತಾ ತಗೋರಿ. ಇಲ್ಲ, ನಡ ನುಸಾತೈತೆ ಅನ್ನತ್ತಾರ ಅವ್ರ. ಇದೆಲ್ಲ ಮಾ ಅವರು ಇವ್ರಿಗೆ ವಾಚ್ಮನ್ ಅವ್ರಿಗೆ ಹೇಳಿದ್ರ ಖರೆ, ಅವ್ನು ಊರಿಗೆ ಹೋಗ್ಯಾರ ಅಂತಲ್ಲ. ಉಮೇಶ ಊರಿಗೆ ಹೋಗ್ಯಾನಂತ, ಇಲ್ಲಾಂದ್ರೆ ಅವ ಮಾಡ್ತಿದ್ದಿದ್ ಬಂದ. ಸಿಂಪಲ್ ಆಗಿ ಪೂಜೆ ಮುಗಿಸ್ಕೊಂಡಿದ್ದೀನಿ. ಆಮೇಲೆ ಕೇಸರಿ ಬಣ್ಣ ಇದೆ, ಕೇಸರಿ ಕಲರ್ ಹೂವು, ಚೆಂಡು ಹೂವು ಅದು ಇದ್ರ ಹಾಕ್ತಿದ್ದೆ. ಹೂವನ್ನು ಅವೆಲ್ಲ ಇಲ್ಲ. ಈಗ ಬಿಳಿ ದಾಸವಾಳ ನಮ್ಮ ಮನೆಯವ್ರು ತಂದು ಹಾಕ್ತಾರ. ಆಮೇಲೆ ನಮ್ಮ ಮನೆ ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ನಿಮಗೆ ಎಲ್ಲ ಖುಷಿಯಿಂದ ದುರ್ಗಾ ಮಾತೆ ನಿಮ್ ಖುಷಿಯಿಂದ ಇರ್ಲಿ. ಇದೇನು ಒಂದೇ ದಿನ ಮಾಡೋರದೇ ರೀ ಎಲ್ಲ ಕೆಲಸ?
ಹ್ಞೂ,
ಏನ್ ಬೆಳಿಗ್ಗೆದಿಂದ ಕಂಪೌಂಡ್ ತಿಕ್ಕ ತಿಕ್ಕೋದೆ ತಿಕ್ಕೋದ್ ತಿಕ್ಕೋದೆ ತಿಕ್ಕೋದೆ
ನೀವು ವಾರ ಒಂದ್ಸಲ ಮಾಡ್ತೀವಿ. ಸುಜಾತ ಸುಜಾತ ದಿವಸ ಮಾಡ್ತಾಳೆ.
ರೀ ಎಲ್ಲ ಬಿಟ್ಟು
ನಾ ಒಂದು ವರ್ಷ ಒಂದ್ಸಲ ಮಾಡ್ತೀನಿ ಹಬ್ಬಕ್ಕೆ.
ಎಲ್ಲ ನನ್ ಮೇಲೆ ಯಾಕೆ ಹಿಂಗ್ ಹೊಳ್ಳಿ ವಾಪಸ್ ನನ್ ಮೇಲೆ ಯಾಕೆ ಬರ್ತೀರಾ ಅದ ಗೊತ್ತಾಗಲ್ಲ ನೀವ.
ಮತ್ತೆ ಯಾರು ಹೋಗಿ ನಿಮ್ಮ ಮಮ್ಮಿ ಬರ್ತಾರೆ.
ಬರ್ರಿ, ತಿಂಡಿ ಮಾಡ್ಕೊಂಬರ್ರಿ, ಟೈಮ್ ಆಗೈತಿ. ಹಿಂಗ್ ಮಾಡ್ಕೊಂಡ್ ಮಾಡ್ಕೊಂಡನ ಆರಾಮ್ ಉಳಿವಲ್ತ್ ನಿಮಗ.
ಸರಿ ಆಯ್ತು.
ಹಾ ಶ್ವೇತಾ, ಏನಿದ್ ನೀನ್ ಹೇಳೋದಿಲ್ಲ ಏನಿಲ್ಲ, ಮಾಡ್ಕೋತ ಕೊಡೋದು ಹಂಗ. ಹಾ
ಏನು ಹೇಳಿದ್ರೆ ಅಂತ ಅನ್ಕೊಂಡು ಕೆಲಸ ಮಾಡೋದಿಲ್ಲ ನಾನು.
ಅದ ಅವ್ರಿಗೆ ನೀಟ್ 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 ಅನ್ಕೋತ ಹಿಂಗ್ ಮಾಡ್ಕೋತ ಕೂಡ್ತಾರ ನೋಡ. ರೀ ಸಾಕ್ ಬರ್ರಿ ನೋಡೋನು. ನಾನು ರೆಡಿಯಾಗಿ ಏನು ಮಾಡಕ್ಕೆ ಕುಂತಿದ್ದೀನಿ ನೋಡಿ ಇಲ್ಲಿ. ಶಾಂಭವಿ ಸ್ವಲ್ಪ ನಂಗೆ ಇವತ್ತು ಭಾನುವಾರ ಇದೆಯಲ್ಲ, ಇವತ್ತೆಲ್ಲ ಸ್ವಲ್ಪ ಎಡಿಟಿಂಗ್ ಒಳಗೆ ಎಲ್ಲ ನಂಗೆ ಎಲ್ಲ ಕಲಿಸ್ಕೊಡ್ತಾಳೆ ಏನೇನು ಮಾಡೋದು ಏನಿಲ್ಲ ಅಂತ. ಆಮೇಲೆ ಇಲ್ಲಿ ನೋಡಿ ಇಬ್ರು ಜನ ಕಾಣಿಸ್ತಾ ಇದೀವಿ ನೋಡಿ ಇಲ್ಲಿ. ಅವಳು ಅಭ್ಯಾಸ ಮಾಡೋದು ಕಾಣಿಸ್ತಾ ಇದೆ. ನಾ ಇಲ್ಲಿ ಕುತ್ಕೊಂಡೆ ಅವಳ ಕಡೆ ಕಲಿಯಾಕ ಇಲ್ಲಿ ಚೇರ್ ತೊಗೊಂಡು ಬಂದಿದ್ದೀನಿ. ಇಲ್ಲಿ ಈ ಚೇರ್ ಮೇಲೆ ಕೂತಿದ್ದೀನಿ. ಮತ್ತು ಎಲ್ಲ ಕಲಿಯಾಕಿದ್ದೀನಿ ಈಗ ಸ್ವಲ್ಪ. ಎಲ್ಲ ಇದ್ರು ಭಾಳಷ್ಟೆಲ್ಲ ಫೋನ್ ಒಳಗೆ ಆಪ್ಷನ್ ಅದಾವ, ಆದರೂ ನಂಗೆ ಅದು ಮಾಡೋಕೆ ಏನು ಮಾಡಿಲ್ಲ ಇನ್ನೂ ನಾನು. ಅದಕ್ಕೆ ಇವತ್ತು ಇದು ಹೇಳ್ಕೊಡ್ತೇನಮ್ಮ ಅಂತ ಹೇಳಿ ಇವತ್ತು ಹೇಳ್ತಾ ಇದ್ದಾಳೆ. ಮತ್ತು ಅವಳು ಅಭ್ಯಾಸ ಮಾಡ್ತಾ ಇದ್ದಾಳೆ ಇಲ್ಲಿ. ನಾನು ಸ್ವಲ್ಪ ಎಲ್ಲ ಶಾರ್ಟ್ಸ್ಗೆ ಹಾಡ ಅದು ಇದು ಎಲ್ಲ ಮಾಡಿ ಇದು ಮಾಡ್ಕೊತೀನಿ. ಅವನು ಕರೆದು ಬರ್ತೇನೆ, ಈಗ ನಾಷ್ಟ ಮಾಡ್ಕೊರಿ, ಎಲ್ಲರಿಗೂ ಒಮ್ಮೆ ಕೊಟ್ಬಿಡ್ತೇನೆ ತಿಂಡಿ. ನೋಡಿ ಎಲ್ಲ ಇದೆಲ್ಲ ವರ್ಷ ತೆಗ್ದಿದ್ದೀವಿ ನೋಡಿ ಇಲ್ಲೆಲ್ಲ. ಇಲ್ಲಿ ನೋಡಿ, ಅದ ಅವರು ನೆನ್ನೆ ಬಂದಿದ್ರಲ್ಲ ವಾಚ್ಮ್ಯಾನ್ ಅವರ ಹುಡುಗರು ಅವರೆಲ್ಲ ಅವ್ರ ಮನೆಯವ್ರಿಗೆ ಅದ ಕರೆದ್ವಿ, ಮತ್ತು ಕ್ಲೀನ್ ಮಾಡಕ್ಕೆ ಸ್ವಲ್ಪ ಬರ್ರಿ ಅಂತ ಅವ್ರ ಊರಿಗೆಲ್ಲ ಹೋಗ್ಯಾರಂತ. ಅದಕ್ಕೆ ಸುಜಾತ ಕೈಲೇ ಒಬ್ಬಾಕಿನ ಕೈಲೇನು ಪಾಪ ಆಗಲ್ಲ, ಟೈಮ್ ಇರೋದಿಲ್ಲ, ಆಕಿ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತಾಳಲ್ಲ, ಮತ್ತು ಪಟ್ ಪಟ್ ಸ್ವಲ್ಪ ಮಾಡಿದ್ರಂದ್ರೆ ಆಗ್ತೈತೆ ಅಂತ ಹೇಳಿ ಈಗ ನೋಡ್ಬೇಕು ನೋಡಿ. ಇದೆಲ್ಲ ಮಾಡ್ಕೊಳ್ಳೋದೈತಿ. ನೈನ್ ತರ್ಟಿ ಆಗೈತಿ. ಅಪ್ಪು ಏನು ಮಾಡತ್ತಾನು ಕೊಂಡ ನೋಡಿ. ಹಾಂ, ಇಲ್ಲಿದು ಎಲ್ಲ ತೆಗಿಯೋದೈತಿ. ಇದೆಲ್ಲ ಇದು ಎಲ್ಲ ಜಾಳ್ಗಿ ತೆಗ್ದಿದ್ದಾರೆ, ಇಲ್ಲೂ ಎಲ್ಲ ಸ್ವಚ್ಛ ಮಾಡ್ಕೊಳ್ಳೋದೈತಿ. ದೊಡ್ಡ ಮನೆ ಕಟ್ಟೋದ ಕಷ್ಟ, ಮತ್ತು ಮೇಂಟೈನ್ ಮಾಡೋದು ಕಷ್ಟ ನೋಡಿ. ಇನ್ನೂ ಅಲ್ಲಿ ರೆಡಿಯಾಗಿದ್ದಾರೆ, ಬಂದಿದ್ದಾರೆ. ನಾನು ಹುಡ್ಕ್ಯಾಡ್ತಾ ಇರಬೇಕು. ಕೊಡೋ ನಡಿ, ಅವ್ರಿಗೂ ತಿಂಡಿ ಅದು ಮಾಡಿಸೋಣ. ತಿಂಡಿ ಮಾಡತ್ತೀನಿ. ಟೈಮ್ ಮತ್ತು ಇವತ್ತು ಹತ್ತುವರೆ ಆಗೈತಿ. ಮತ್ತು ಬೆಳಿಗ್ಗೆ ಕೆಂಪಲ್ಲೆ ಮಾಡಿದ್ದೆ, ಇಷ್ಟ ಆಯ್ತು ನಮ್ಮ ಮನೆಯವ್ರಿಗೂ. ಮತ್ತು ಅನ್ನ ಇದೆ, ಸಾರಿದೆ, ಚಪಾತಿ ಅದಾವ. ಎಲ್ಲ ಪ್ಲೇಟ್ ಮುಚ್ಚೋಣ ಅದ್ರ ಮೇಲೆ. ಇಲ್ಲಿ ನೋಡಿ ಶೇಂಗಾ ಅಂತೂ ಬೇಕು. ಈಗ ದಸರಾ ಇದೆಯಲ್ಲ, ಅದಕ್ಕೆ ಮೊಟ್ಟೆ ಅದೇನು ತಿಂದಿಲ್ಲ. ಆಮೇಲೆ ಈಗ ಇಲ್ಲಾಂದ್ರೆ ಮೊಟ್ಟೆ ಮಾಡ್ಕೊಂಡಿರ್ತೀನಿ, ಇಲ್ಲಾಂದ್ರೆ ಶೇಂಗಾ, ಅದೇ ಶೇಂಗಾ ಮೊಟ್ಟೆ ಬದಲಿ ಶೇಂಗಾ ತಿಂದಿರ್ತೀನಿ. ಮತ್ತು ಇದ್ರು ನೋಡಿ ಚೂಡ ಒಂದು ಎಷ್ಟಿತ್ತು ಅಷ್ಟು ಹಾಕೊಂಡಿದ್ದೀನಿ. ಮತ್ತು ಚೂಡ ಮಾಡೋದಿದೆ ನನಗೆ. ನಾನು ತಿಂಡಿ ಮಾಡ್ಕೊಂಡೇ ಇಲ್ಲ. ಮತ್ತು ಸುಜಾತಂದು ಎಲ್ಲ ಕೆಲಸ ಮಾಡ್ತಾ ಇದ್ದಾಳೆ, ಇನ್ನೂ ನಡೆದದ ಕೆಲಸ. ಮಳೆ ವಾತಾವರಣ ಆಗಿಬಿಟ್ಟೈತೆ ನೋಡಿ ಒಮ್ಮೆ. ಚಿನ್ನೂ ಸ್ವಲ್ಪ ಮ್ಯಾಲೆ ರೆಸ್ಟ್ ಮಾಡ್ತೀನಿ ನಾ. ನಂದು ಟಯರ್ಡ್ ಆಗಿದ್ದಾರೆ ಪಾಪ, ಕೆಲಸ ಮಾಡಬೇಡ್ರಿ ಕೆಲಸ ಮಾಡಬೇಡ್ರಿ ಅಂತ ಕೇಳಲ್ಲ, ಕೆಲಸ ಮಾಡ್ಕೋತ ಕೊಡ್ತಾರೆ, ಜೀವಾಸನ ಮಾಡ್ಕೋತಾರೆ. ಮತ್ತು ಆಮೇಲೆ ಹಿಂಗೆ ಮಾಡ್ಕೊತ ಕೊಡ್ತಾರೆ ನೋಡಿ, ಮಾತ ಕೇಳೋದಿಲ್ಲ. ಅದಕ್ಕೆ ಹೇಳಿದ್ದೀನಿ ಅವರಿಗೆ, ಯಾರಿಗಾದ್ರೂ ಹೇಳಿ ಮಾಡಿಸ್ಕೊಳಕ್ ಬರ್ತದ, ಮತ್ತು ನೀವು ಮಾಡ್ಕೊತ ಕೊಡ್ಬೇಡ್ರಿ ಅಂತ ಏನಂತ ಓಕೆ ಓಕೆ ಅಂತಂದಾರ. ಏನೇನು ಮಾಡ್ತಾರೆ ನೋಡ್ಬೇಕೀಗ. ಮತ್ತು ತಿಂಡಿನೂ ಆಯಿತು, ಸ್ವಲ್ಪ ಚಹಾ ಕುಡಿತೀನಿ. ಚಹಾ ಕುಡಿದು ಸ್ವಲ್ಪ ಶಾರ್ಟ್ಸ್ಗಳೆಲ್ಲ ರೆಡಿ ಮಾಡಿ ಮಾಡಿಬಿಡ್ತೀನಿ. ನಮಗೆ ಏನು ತಯಾರಿ ನಡೆಸಿ ಇದು ಇದೆಲ್ಲ ಇದೆ. ಇವ ಇವತ್ತು ಈ ಕಲರ್ ಇಲ್ಲ.
ನನ್ನ ಕಡೆ ಆರೆಂಜ್ ಇದೆ.
ಹೌದು, ನನ್ನ ಕಡೆ ಐತೆ ತಗೋಲ.
ನಿನ್ ಕಡೆ ನಿಂದ, ನಿನ್ ಕಡೆ ಅಂತ ಅನ್ನತಿ ಅಂದ್ರೆ ನಿಂದ.
ಅಲ್ಲ, ನಿಂದ ನಿಂದ ಕಪಾಟ್ ಒಳಗೆಲ್ಲ ನಿಂದ ಬಟ್ಟೆ ಅದಾವ ತಗೋ, ಅವೆಲ್ಲ ಇದ್ದದ್ದೆಲ್ಲ
ನಾಟಕ.
ತಗೋ. ಅದು ಬಟ್ಟೆ ಚಲೋ ಐತೆ ತಗೋ, ಅದು ದಪ್ಪ ಬಟ್ಟೆ ಐತಿ, ಚಲೋ ಬಟ್ಟೆ ಐತಿ. ಅದು ಕಲರ್ ಭಾಳ ಮಸ್ತ್ ಐತಿ ಇದು, ಡಾರ್ಕ್. ಮತ್ತು ಇದು ಚಲೋ ಬಂತಲ್ಲ ಭಾಳ, ಪಾರ್ಟಿ ವೇರ್ ಶರ್ಟ್ ಅಲ್ಲ ಇದು.
ಎಲ್ಲಿ ತಗೊಂಡಿದ್ದು ಯಾರಿಗೂ?
ಇದ್ಯಾವ ಪ್ಯಾಂಟ್? ಇದಕ್ಕೆ ಮ್ಯಾಚಿಂಗ್ ಆಗೈತೆ ನೋಡಿ ಇದಕ್ಕೆ. ಅದಕ್ಕೆ ಸ್ವಲ್ಪ ಡಾ ಹಾಂ, ಇದು ಚಲೋ ಅನ್ಸತ್ತೆ ಶರ್ಟ್ ಇದಕ್ಕೆ, ಚಂದ ಅನ್ಸತ್ತೆ.
ಅಂದ್ರೆ ಇದ ಹಾಕೊಂಡ್ ಹೋಗ್ಲಾ?
ಅಪ್ಪ ಮಲ್ಕೊಂಡಿಲ್ಲ?
ಈಗ
ಹೌದು, ಯಾಕಂತಿ ಕೂತಿ ಬರೀ ಬರೀ ಬಿಡು, ನೋವಾಗಲ್ಲ ಅದ, ಹಂಗೆ ಮಾಡ್ಕೋಬಾರ್ದ, ಬ್ಯಾಕ್ಟೀರಿಯಾ ಕೈಗೆ ಹತ್ತಿರ್ತಾವೆಲ್ಲ.
ಬೇಗ ಹೇಳ್ರಿ, ನಂಗೆ ಟೈಮ್ ಇಲ್ಲ ಅಷ್ಟು.
ಹೋಗಾತೆ.
ಇನ್ನೂ ಸ್ವಲ್ಪ ಬ್ಯಾರೆ ತಗೋಲ್ಲ.
ಯಾವ್ದು ಬೇರೆ?
ಮತ್ತು ಭಾಳ ತುಂಬಿದಾವಲ್ಲ ಬಟ್ಟೆಗಳ.
ಇದು ನಡೀತೈತಂದ್ರೆ ಇದ ಹಾಕೊಂತ.
ಕರೆ ಇದು ಬೇಡ, ಮನೆ ಒಳಗೆ ಹಾಕೊಳ್ಳೋ ಶರ್ಟ್ ಐತ್ಲಾ.
ಅಂದ್ರೆ ನಂಗೆ ಅಲ್ಲೇನು ಫುಲ್ ಇದಿಲ್ಲ ಫ್ಯಾನ್ಸಿ ಶೂ.
ಇದೆಲ್ಲ ಹಿಂಗೆ ಇದನ್ನ ಐತಿ, ಇಲ್ಲೆಲ್ಲ ಸರಿ ಇಲ್ಲ ಇದು.
ಅಂದ್ರೆ ಇದರಲ್ಲಿ
ಹಾಂ, ಇದೆ ಇರಲಿ. ನಿಂಗೆ ಸ್ವಲ್ಪ ರೆಸ್ಟ್ ಮಾಡಿ ನಿದ್ದೆ ಬಂತಂದ್ರೆ ಮತ್ತು ಸಾಯಂಕಾಲ ನಾಳೆ ಎಕ್ಸಾಮಿಗೆ,
ನಾಳೆ ಬಂದ್ಮೇಲೆ ಮಕ್ಕೋಬಹುದಲ್ಲ ಈಗ?
ನಾಳೆ ಟಫ್ ಎಕ್ಸಾಮ್ ಐತ್ಲ, ಓದ್ಕೋಬೇಕಾಗ್ತದೆ. ಮತ್ತು ಸಾಯಂಕಾಲ ಗಲಾಟೆ ಇರ್ತದ.
ಹ್ಮ್ ಅದೇ, ನಾಳೆ ಲಾಸ್ಟ್ ಎಕ್ಸಾಮ್.
ಹ್ಞೂ, ಹೌದು.
ಹ್ಞೂ, ಮತ್ತೆ ಇವತ್ತೇ ಮಕ್ಕೊಳ್ಬೇಕು.
ಶಾಂಭವಿ, ಇದು ಯಾವ್ದು ಮತ್ತೆ? ಹಾಂ,
ಬಿಸಿ ಮಾಡಿಡಂತ.
ಎಷ್ಟು ಭಾರಿ ಐತಿ ನೋಡಿ ಇದು ಒಂಥರ ಹಿಂಗೆ ಬಟ್ಟೆ ಎಷ್ಟು ಮಸ್ತ್ ಐತಿ, ಡಿಸೈನ್ ಎಷ್ಟು ಮಸ್ತ್ ಐತಿ. ಫ್ರಾಕ್ ಅಲ್ಲ ಇದು, ಇದು ಚಿಕ್ಕ ಶಾಪ್ ಅಲ್ಲ. ಮಳೆ ಸ್ಟಾರ್ಟ್ ಆಯ್ತು, ರಪಾರಪ್ ರಪಾರಪ್. ಇವಳು ಗುಬ್ಬಿ ಬಟ್ಟೆ ತೊಗೊಂಬರಕು ಹೇಳ ಹೊರಗಡೆ. ಯಾವಾಗ ಬಂದಿದ್ದೀರಾ ಮ್ಯಾಲಿಂದ ಕೆಳಗೆ ನೀವು?
ಆಮೇಲೆ ಅವಾಗ
ದಂದಂದನು ಹೊಡ್ಕ ಎಚ್ಚರ ಇದ್ರ ನೀವು ಮಲ್ಕೊಂಡಿರ್ಲಿಲ್ಲ.
ಒಂದು ತಾಸು ಮಲ್ಕೊಂಡಿರ್ತಾನೆ.
ಟೈಮ್ ಎರಡೂವರೆ ಆಗ್ಲಿಕ್ಕೆ ಬಂದದ. ಚಿನ್ನು ಇನ್ನೂ ಊಟ ಮಾಡುವಾರ ನೋಡಿ, ತೆಗೆದು ಕೂತಾರ ನೋಡಿ ಇಲ್ಲೆಲ್ಲ. ಸೊಳ್ಳೆ ಬರ್ತಾವಂತ ಈಗ ಹಾಕೇ ಬಿಡೋದಂತ ಇದ ಊಟ ಮಾಡ್ರಿ ಅಂತ ಇದೀನಿ. ಟೈಮ್ ಆಗೈತಿ, ಯಾವಾಗ ಊಟ ಮಾಡ್ತಾರೇನೋ. ಊಟ ಮಾಡ್ತೀರಾ?
ಊಟ ಮಾಡೋದು.
ಹಸಿವಾಗಿಲ್ಲ
ಹಾಂ.
ನೋಡಿ. ಟೈಮ್ ಮೂರುವರೆ ಆಗ್ಲಿಕ್ಕೆ ಬಂದದ. ಮತ್ತು ಚಿನ್ನೂನು ಊಟ ಮಾಡಿದ್ರು. ನನಗೇನು ಹಸಿವಾಗಿಲ್ಲ, ನಾ ಏನು ತಿಂದಿಲ್ಲ ಈಗ, ಬೇಡ ಅಂತ ಹೇಳಿ. ಚಿನ್ನೂ ಊಟ ಮಾಡಿದ್ರು ಈಗ, ನನಗೇನು ಬೇಡ ಈಗ.
ಶಾಂಭವಿನ ರೆಡಿ ಆಗತ್ತ ತೋರಿಸ್ತೇನೆ ರೀ ನಿಮ್ಗೆ. ಏನೇನು ನೋಡಿ ಇಲ್ಲ, ಎಲ್ಲ ಕಡೆ ಸೊಳ್ಳೆ ಪರ್ದೆ ಅದು ಇದೆಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ರು ನೋಡಿ. ವಾಸನ ಮಾಡ್ಕೋತಾರ ನೋಡಿ ಪಾಪ. ಎಲ್ಲ ತೊಳೆದ್ರು, ತಿಕ್ಕಿದ್ರು, ಮತ್ತು ಯಾವ್ದಾದ್ರು ಸರಿಯಾಗಿ ತೊಳೆಯಲ್ಲ ಅಂತ ಹೇಳಾಕಿ ಜೊತೆ ನಿಂತ ಎಲ್ಲ ತಿಕ್ಕಾಕಿ ಹೇಳಿ ಮುಂದೆ ನಿಂತಾನು ತಿಕ್ಕಿ ಮತ್ತು ಅವಳಿಗೂ ತಿಕ್ಕಾಕಿ ಹೇಳಿ ಎಷ್ಟು ಸ್ವಚ್ಛ ಚಕ ಚಕ ಮಾಡ್ಯಾರ ನೋಡಿ. ನೋಡಿ ಹಿಂಗೆ ಮಾಡ್ಕೋತ ಕೂತಾರ ಈಗ ಇಲ್ಲಿ. ಇವತ್ತು ರಜೆ ಇತ್ತಲ್ಲ, ಅವಾಗಿಂದ ಬಟ್ಟೆ ಅದು ಇಸ್ತ್ರಿ ಮಾಡ್ಕೊಂಡು ಏನೇನು ಮಾಡ್ಕೊಂಡು ಕೂತಿ ಈಗ, ಮತ್ತೆ ಏನೇನು ತಯಾರಿ?
ಹೊಂಟೇನು.
ನನಗೆ ಇಲ್ಲೇ ಬಿಟ್ಟ ಹಂಗೆ ನಗಾತಿ.
ಜನ್ಮ ಜನ್ಮಕ್ಕೆ ಏನ್ ಬಿಟ್ಟು ಹೊಂಟಿ.
ಆಯ್ತು ಅಮ್ಮ, ಹುಷಾರಾಗೆಲ್ಲ ಹೋಗ್ಬಾ. ಏನೈತೆ ಅದಾದ್ರೂ ಹೇಳ ನನ್ನ ಅಭಿಮಾನಿ ದೇವ್ರಿಗೆ. ಸುಮ್ ಸುಮ್ಮನೆ ಸುಮ್ಮನೆ ರೆಡಿ ಆಗೋದಷ್ಟು ಮಾಡ್ತಿರ್ತಿ, ಏನು ಹೇಳೋದಿಲ್ಲ ಬಿಡೋದಿಲ್ಲ.
ಅನ್ನ
ಹ್ಞೂ ರೀ ಶಂಭು, ಯಾಕೆ ರೆಡಿ ಆಗಿ ಹೇಳು? ಸ್ವಲ್ಪ ಕೂದ್ಲ ಈಗ ಮಾಡ್ಕೋರಿ. ಮೊದ್ಲೇ ಹೀರೋ ಇದ್ದೀರಾ, ಮತ್ತಾದ್ರಾಗ ಮತ್ತೆ ಸ್ವಲ್ಪ ಸ್ಮಾರ್ಟ್ ಕಾಣಿಸ್ತೀರಾ. ಹ್ಞೂ ರೀ.
ಸಮೃದ್ಧಿ ಇವತ್ತು ಅವಳ ಫ್ರೆಂಡ್ ಗೆಳತಿ ಹುಟ್ಟುಹಬ್ಬ ಇದೆ ಅಂತ.
ಹ್ಞೂ ಹ್ಞೂ ಹಾಂ.
ಸೊ ಇನ್ವೈಟ್ ಮಾಡ್ಯಾಳ.
ಯಾರು ಗೆಳತಿ?
ಅವ್ಳ ಗೆಳತಿ ಫ್ರೆಂಡ್ ಹೆಸರು ಕರಿಷ್ಮಾ.
ಹೌದಾ?
ಬೆಂಗಳೂರವರು.
ಹ್ಞೂ.
ಸಮೃದ್ಧಿ ಮತ್ತು ಅವ್ರು ಬಹಳ ಅನ್ಯೋನ್ಯತೆಯ ಗೆಳತಿಯರು, ಫ್ರೆಂಡ್ಸ್.
ಹ್ಞೂ, ಅದೇ ಅದೇ. ಇಬ್ರು ಇಬ್ರು ಫ್ರೆಂಡ್ ಭಾಳ ಅವ್ರೆ. ಆಕೆ ಅವಳ ಕಡೆ ಕೇಳಕ್ಕೆ ಹೋಗ್ತೇನೆ ಗಪ್ರಿ.
ಹ್ಮ್ ಸೊ ಈಗ ಶಾಂಭವಿ.
ನೀರಿನ ಬಾಟಲ್ ಒಂದು ಇಟ್ಕೋತೀನ?
ನೀರಿನ ಬಾಟಲ್.
ಅಲ್ಲಿ ನೀರು ಕುಡಿಯೋಕೆ ಆಗ್ತದೆ ನಿಂಗೆ?
ವಾಚ.
ಏನ್ ಮಾಡಿದೆ?
ಹಿಂದೆ ಪಿನ್ ಹಾಕಿದ್ದು.
ಆಕಾಶ.
ಅಪ್ಪಗಾದ್ರೂ ಹೇಳ.
ಆಕಾಶ.
ಹೇಳ್ದೆ ಅಪ್ಪುಗ? ಅಪ್ಪು ಹೇಳ್ದಿ?
ಅಣ್ಣ, ನಾ ಹೊಂಟೇನು.
ಹೋಗ್ಬಾ ಅಂತ ಅನ್ನೋದು ಎಷ್ಟು ಚಂದ ನೋಡ. ಇವ್ರು ಎಷ್ಟು ಮಾತಾಡೋದು ನೋಡಿ, ಎಷ್ಟು ಚಂದ ಮಾತಾಡ್ತಾರೆ ಇಬ್ರು ಅನ್ನ.
ಬಾಯ್. ಕೇಳ ಅವ್ರಿಗೆ ಬೇಡ ಬೇಕು, ರಿಕ್ಷಾದಾಗ ಹೋಗೋಣ ಅದು.
ಶಾಂಭವಿ, ನಂಗೇನು ತಗೊಂಬಾ ಬರುವಾಗ.
ಹ್ಞೂ, ಗೊತ್ತು.
ಶಾಂಭವಿ ಹುಷಾರ, ಮತ್ತೆ ಬೇಗ ಬಂದ್ಬಿಡು, ಟೈಮ್ ಪಾಸ್ ಆಗಲ್ಲ ಈಗ.
ಬೇಗ ಬರಾಕ್ ಟ್ರೈ ಮಾಡ್ತೀನಿ.
ಓಕೆ ಓಕೆ, ಎಂಜಾಯ್ ಮಾಡಕ್ ತಿನ್ನಲ್ಲಿ ಸ್ವಲ್ಪ ಹೊಟ್ಟೆ ತುಂಬ.
ಸರಿಯಾಗಿ ಹಾಕೋ ಸಿಪ್ಪಿ ಶೂಸ್ ಹಾಕೋ, ಆಮೇಲೆ ಹಾಕೋ.
ಚಪ್ಪಲ್ ಸರಿಯಾಗಿ ಹಾಕೋ. ಓಕೆ ಮಾ.
ಬಾಯ್ ಮಾ.
ಬಾಯ್ ಮಾ. ಪಣ್ಣ, ಸ್ವಲ್ಪ ಏನಾದ್ರು ತಿನ್ಬೇಕು.
ಇಲ್ಲಿಗೆ ಏನ್ ಬ್ಯಾಡ.
ಹಶುವಾಗಿಲ್ಲ?
ಇಲ್ಲ.
ಮತ್ತೆ ಹೆಂಗೆ ಚಹಾ ಮತ್ತು ಬಿಸ್ಕಿಟ್ ತಿಂದೆ ಹೆಂಗೆ ತ್ರಾಸೇನಾಗಿಲ್ಲಲ್ಲ?
ಇಲ್ಲ, ಏನ್ ತ್ರಾಸಿಲ್ಲ.
ಓಕೆಪ್ಪ, ಆಯ್ತು. ನೋಡಿ ಟೈಮ್ ಫೈವ್ ತರ್ಟಿ ಆಯಿತು. ಚಿನ್ನು ಹಂಗೆ ಮಲ್ಕೊಂಡಾರ.
ನನ್ನ ದಾರಿಗೆ ಕೂತ್ಕೋತಾರೆ, ಬಾಮ ಹೊಸ ಫ್ರೆಶ್ ಮಾಡಿ ಬಂದು ಕೂತ್ಕೋತಾರೆ. ಮತ್ತು ಹಾಲು ಸ್ವಲ್ಪ ತಿಂತೀನಿ, ಚಹಾ ಕುಡಿತೀನಿ. ಅವಾಗಿಂದ ಶಾರ್ಟ್ಸ್ ಮಾಡಿ ಮಾಡಿ ಎಲ್ಲ ಬಿಡ್ತಾ ಇದ್ದೀನಿ ನಿಮಗೆಲ್ಲ. ಒಳ್ಳೆ ಒಳ್ಳೆ ಭಾಳಷ್ಟು ಮಾಡಿದ್ದೀವಿ ನಿನ್ನೆ. ಮತ್ತು ಈಗೆಲ್ಲ ರೆಡಿ ಆಗಾಕಿದ್ದೀನಿ, ಮತ್ತು ಮಾಡಾಕಿದ್ದೀನಿ. ಮತ್ತು ಎಷ್ಟಾಗ್ತದೆ ಅಷ್ಟು ನಾನು ಪ್ರಯತ್ನನ ಮಾಡ್ಕೋತಾ ಇರ್ತೇನೆ. ಹಂಗೆ ಒಳ್ಳೆ ಒಳ್ಳೆ ಶಾರ್ಟ್ಸ್ಗಳು ನಿಮಗೂ ಹಾಡುಗಳು ಎಲ್ಲ ನಾನು ಕೇಳ್ತಾ ಇದ್ದೀನಿ, ಭಾಳ ಖುಷಿ ಅನಿಸ್ತಾ ಇದೆ. ಮತ್ತು ಸಮೂ ಯಾವಾಗ ಬರ್ತಾವೆ ನೋಡೋಣ. ಸಮೂ ಹೊರಗಡೆ ಹೋಗಿದ ನೋಡಿಪ್ಪ. ಮತ್ತೇನಾದರೂ ನಾನು ಸಾಯಂಕಾಲ ಪಟ್ನ ಅಡುಗೆ ಮಾಡ್ಕೊಂಡೆ ಮತ್ತೇನಾದರೂ ರೆಡಿ ಆಗಿಬಿಡ್ತೀನಿ. ಇವತ್ತು ಯಾವ ಕಲರ್ ಇದೆ ಗೊತ್ತಾ? ಇವತ್ತು ಆರೆಂಜ್ ಆರೆಂಜ್ ಹಾಕೊಂಡಿದ್ದೀನಿ. ಇದು ಆರೆಂಜ್ ಕಲರ್ ಇರ್ತಾ ಇದಾರೆ ಗೊತ್ತಾ? ಇದು ಬ್ಲೌಸ್ ನೋಡಿ ಸುನೀತಾಗ thank you ಹೇಳ್ಬೇಕಂತ. ನಮ್ಮ ಟೇಲರ್ ಸುನೀತಾ ಬಟ್ಟೆ ಹೊಲಿತಾರಲ್ಲ, ಅವರಿಗೆ thank you ಹೇಳ್ಬೇಕಂತ. ಭಾಳ ಚಲೋ ಆಗೈತಂತ ಬಟ್ಟೆ. ನನಗಂತೂ ಫುಲ್ ಸೆಕೆ ಫುಲ್ಲು ಇದಾಗ್ಬಿಟ್ಟೈತಿ, ಖರೆ ಚೆನ್ನಾಗಿ ಫುಲ್ ನನಗೆ ಕಂಫರ್ಟ್ ಆಗೈತಿ. ಹಿಂಗೆಲ್ಲ ಫುಲ್ ಕವರ್ ಆಗೈತಿ. ಆಮೇಲೆ ಖುಷಿನೂ ಆಗೈತಿ ಸ್ವಲ್ಪ.
ಪೇಪರ್ದಾಗನು ಯಾವುದು ಪಿಂಕ್ ಕಲರ್ ಬಣ್ಣ ಹಾಕ್ಯಾರ.
ಹ್ಞೂ
ಅದೇನು ಹಣ್ಣು ಆಗೋಸ್ಕರ ಹಾಕಿದಾರೋ ಏನೋ ಪೇಪರ್ ಹತ್ತಿದೈತಿ ಗೊತ್ತಿಲ್ಲ.
ಹ್ಞೂ ಅದೇ ಅದೇ ಯಾವ ರೀತಿ ಎಲ್ಲ ಇದು ಮಾಡಿಟ್ಟಾರ ನೋಡ್ರಿ. ಅದೆಲ್ಲ ಏನಾದ್ರು ಕೆಮಿಕಲ್ ಬರ್ತಾ ಇದಾವ ರೀ. ಇವತ್ತು ಯಾವ ದಿನ ಇದೆ ಗೊತ್ತದಲ್ಲ? ಯಾವ ಬಣ್ಣ ಇವತ್ತು?
ಇವತ್ತು ಆರೆಂಜ್ ಅಲ್ಲ?
ಹಾಂ, ಮತ್ತೆ
ಹಾಂ, ಆರೆಂಜ್ ಕಲರ್.
ಆರೆಂಜ್ ಕಲರು ಐತಿ, ಆಮೇಲೆ ಅದ ಬಣ್ಣ ಐತಿ. ಇವತ್ತು ನಮಗೆ ಹಂಗ ಹೆಂಗೆ ಬಂದ ದಿನಾನ ಸಿಗ್ತಾ ಇದಾವ ಸೇಮ. ಮೊನ್ನೆ ಹೆಸರು ಕಾಳು ಪಲ್ಯ ಮಾಡಿದ್ದು, ಮೆಂತಿ ಸೊಪ್ಪು ತಿಂದ್ರಿ ಗ್ರೀನ್, ಮತ್ತು ಈಗ ಮತ್ತೆ ಇವತ್ತು ಪಪ್ಪಾಯ ಇವತ್ತು ತಿನ್ನೋದು.
ಹ್ಞೂ, ಆರೆಂಜ್ ಕಲರ್.
ಹ್ಞೂ ಆಯ್ತು, ತಗೊಳ್ರಿ, ಕಟ್ ಮಾಡಿಡ್ರಿ, ತಿನ್ನಾಕ ಬರ್ತದೆ. ಚಿನ್ನು ಹಣ್ಣು ಕಟ್ ಮಾಡ್ತಾ ಇದ್ದೀರಾ? ಎಷ್ಟು ಚಂದ ಕಟ್ ಮಾಡ್ತೀರಾ ರೀ. ಎಲ್ಲ ಎಷ್ಟು ಶಿಸ್ತದ, ಎಷ್ಟು ನೀಟಾಗೆಲ್ಲ ಮಾಡಿರ್ತೀರಾ, ಎಷ್ಟು ಪೀಸ್ ಪೀಸ್, ಎಷ್ಟು ಟೈಮ್ ಇರ್ತದೆ ಈ ಥರ ಎಲ್ಲ ಮಾಡಕ್ಕೆ ನಿಮಗೆ? ಹಾಂ ಅಲ್ಲ, ಸಣ್ಣ ಸಣ್ಣ ಪೀಸ್ ಮಾಡಿ ಕೈಯಾಗ ಹುಡುಗರಿಗೆ ತಿನ್ನಾಕ ಬರುವಂಗೆ ಸ್ಪೂನ್ ಥರ ಮಾಡಿ ಹಿಂಗೆ ರೆಡಿ ಮಾಡಿ ಶಾಂಭವಿನೂ ಇಡ್ರಿ, ಬರ್ತಾಳ ಆಕಿಯು.
ಹ್ಞೂ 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 ಹೇಳೋಣ.
ಹ್ಞೂ ಮತ್ತೆ ಟೈಮ್ ಆರಾತ್ ನೋಡಿ. ಎಷ್ಟು ಚಂದ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಸಮೂಹ ಸ್ವಲ್ಪ ಇಟ್ಟಿದ್ದಾರೆ. ಮತ್ತು ಅದಕ್ಕೆ ಸ್ಪೂನ್, ಮುಳ್ಳಿನ ಸ್ಪೂನು ತೊಗೊಂಡ್ ಹೋಗ್ತಾ ಇದ್ದಾರೆ ತಿನ್ನಾಕ. ಅಪ್ಪುಗೆ ಈಸಿ ಆಗೋ ಥರ ಹಿಂಗೆ ಮಾಡಿ ಎಲ್ಲ ದೊಡ್ಡವ್ರು ಮಾಡಿದಾರೆ ನೋಡಿ ಮಕ್ಕಳಿಗೆ. ಅದಕ್ಕೆ ನಿಮ್ಮ ಮಕ್ಕಳಿಗೆ ದೊಡ್ಡವ್ರು ಮಾಡೋದು ಟಿಪ್ಸ್ ಇವ್ರ ಕಡೆಯಿಂದ ಭಾಳಷ್ಟು ನಿಮ್ಗೆ ಕೊಡ್ತಾರೆ. ಒಂದು ಸ್ವಲ್ಪ ಕಾಯಿರಿ ಅಷ್ಟೇ. ಯಾರು ಬಂದಾರ್ರಿ?
ಓಂಕಾರ.
ಓಂಕಾರ ಬಂದಾನ.
ಹಾಂ, ಓಂಕಾರ ಧಾರವಾಡ.
ಓಂಕಾರ
ಓಂಕಾರ ಧಾರವಾಡ.
कवालास तू बरंच की नाही? किती मोठा कवा बघतो तेव्हा एकदम मोठा मोठा दिसायलायस की.
ಕಲಸ.
हा, सगळं बरं आहे तिकडं?
ಹಾ, ಬರೇ.
तिकडंच आहे सा तुम्ही धारवाडला आहे सा?
ಧಾರವಾಡ ಸರ್.
होय. मम्मी ते सगळं बरं आहे, आजी तर
ಬರೇ.
ಮಾವಿನ ಎಲೆ ಬೇಕಂತ
ಹ್ಞೂ.
ನೋಡಿ, ಮಾವಿನ ಎಲೆ ತೆಗೆದುಕೊಡ್ತಾ ಇದಾರೆ. ಪಾಪ ಟೈಮ್ ಆಗೈತಿ, ಮತ್ತೆ ನಾಳೆ ಊರಿಗೆ ಹೋಗ್ತೇನೆ ಅಂಕಲ ಬೇಕಂತ ಇದಾನ. ಮತ್ತೆ ಏನು ಮಾಡೋದೀಗ?
ಇಲ್ಲಿ ನೋಡಿ ಸ್ನಾನ ಆತ.
ನಾಳೆ ಶರ್ಟ್ ಹಾಕೊಂಡು.
ಓಕೆ, ಭಾಳ ಮಾಡೇವು ನೀನು, ಭಾಳ ಎಷ್ಟೊಂದು ಶಾರ್ಟ್ಸ್ ಮಾಡೇವ ಅದು ಏನು ನೀನೇ ಭಾಳ ಆತ್ ನೋಡು. ನೋಡಿ, ಚೌಳಿಕಾಯಿ ಕ್ಲೀನ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ಬೆಳಿಗ್ಗೆ ಡಬ್ಬ ಬೇಕಾಗ್ತದ. ಟೈಮ್ ಏಳು ಗಂಟೆ ಆಗ್ಲಿಕ್ಕೆ ಬಂದದ. ಚಿನ್ನ ವಾಕಿಂಗ್ ಮಾಡ್ತಾ ಇದ್ದಾರೆ. ಸಮ ಫೋನ್ ಮಾಡಿದ್ಲು, ಮತ್ತು ಬರ್ತಾರಂತ ಆಮೇಲೆ ಮತ್ತು ಫೋನ್ ಮಾಡ್ತಾ ಅಂತ. ನೋಡಿ, ಇನ್ನೊಂದು ಸ್ವಲ್ಪ ಚೌಳಿಕಾಯಿ ಕ್ಲೀನ್ ಮಾಡೋದದ, ಇಷ್ಟದ ಈ ಉಳ್ದದ. ಮತ್ತೆ ಟೈಮ್ ಎಂಟು ಗಂಟೆ ಆಗ್ಲಿಕ್ಕೆ ಬಂದದ. ಪಟ್ ಪಟ್ ನಾನು ರೆಡಿ ಆಗ್ತೀನಿ. ಗರ್ಭ ಆಡೋದಿದೆ ನನಗೆ. ನಾನು ಬೆ ಡೈಲಿ ಬೆಳಿಗ್ಗೆ ಲಾಗ್ ಮಾಡ್ತೇನಲ್ಲ, ಅದಕ್ಕೆ ಶಾರ್ಟ್ಸ್ ಮಾಡಿಲ್ಲ. ಆಮೇಲೆ ಮಾಡೋದಿತ್ತು ನನಗೆ ಬೆಳಿಗ್ಗೆ ಏನೋ ಏನೋ ಒಂದಾದ್ಮೇಲೆ ಒಂದು ಕೆಲಸ ಮಾಡೋನು, ಒಂದೇ ಒಂದಾದ್ಮೇಲೆ ಒಂದು ಮಾಡೋನು ಮಾಡೋನು ಅಂತ ಹೇಳಿ ಮಾಡಿದರೆ ಅದು ಆಗಲಿಲ್ಲ ಅದು. ಮತ್ತು ಕೈ ಈಗ ಒಂದು ಪ್ಲ್ಯಾನ್ ಮಾಡಿ ಶಾರ್ಟ್ಸ್ ಮಾಡ್ತಾಯಿದ್ದೀನಿ. ಈ ಟೈಮ್ ರಾತ್ರಿ ಎಂಟು ಗಂಟೆ ಆಗ್ಲಿಕ್ಕೆ ಬಂದದ. ನನಗಿನ್ನೂ ಗರ್ಭಾನು ಮಾಡೋದೈತಿ, ಎಲ್ಲ ಶಾರ್ಟ್ಸು ಮಾಡೋದ ಭಾಳ ಅವೆಲ್ಲ ಬೇರೆ ಕೆಲಸ ಅದಾವೆ ಡಿಫ್ರೆಂಟ್. ಅದಕ್ಕೆ ರೆಡಿನೂ ಆಗಾಕಿದ್ದೀನಿ. ಚಿನ್ನು ನಂಗೆ ಹೆಲ್ಪ್ ಮಾಡತ್ತಾರ ಇಲ್ಲೆಲ್ಲ, ಅವರು ಶಾರ್ಟ್ಸ್ ಮಾಡಕ್ಕೆ ತಯಾರಾಗಿದ್ದಾರೆ ಈಗ. ನಾನು ಅದೆಲ್ಲ ಮಾಡ್ತೀನಿ. ಆಮೇಲೆ ಈ ವಿಡಿಯೋನು ನಾ ಇಲ್ಲೇ ಮುಗ್ಸೋಣ ಅಂತ ಇದ್ದೀನಿ ಈಗ. ಮತ್ತು ನಾ ಬೇರೆ ಬಟ್ಟೆ ಎಲ್ಲ ಮತ್ತು ಅದು ಇವತ್ತು ಗರ್ಭಾದ ಯಾವ್ಯಾವ ಡ್ರೆಸ್ ಅದಾವಲ್ಲ ಅದೆಲ್ಲ ಹಾಕೊಂಡು ರೆಡಿ ಆಗಬೇಕಾಗ್ತೈತಿ. ಅದಕ್ಕೆ ಈ ವಿಡಿಯೋ ನಿಮ್ಗೆ ಸರಿ ಅನ್ಸ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮ್ಗೆ ಭಾಳ ಧನ್ಯವಾದ ನೋಡಿ. ಭಾಳ ಅಂದ್ರೆ ಭಾಳ ಧನ್ಯವಾದ ನೋಡಿ.